Kadamba Kannada ಜಿಲ್ಲಾ ರಚನೆ ಜಿಲ್ಲೆಯ ವಿಭಜನೆ ಅಲ್ಲ, ಅಧಿಕಾರ ವಿಕೇಂದ್ರೀಕರಣ ಅಷ್ಟೇ. ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿಗೆ ಅನುಕೂಲವಾಗಬೇಕು. ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಪ್ರತಿ ಗ್ರಾಮ ಮುಟ್ಟಲು ಸಾಧ್ಯವೇ ಇಲ್ಲವಾಗಿದೆ. ಆಸ್ಪತ್ರೆ ಮಾತ್ರವಲ್ಲದೆ ಜನರಿಗಾಗಿ ಎಲ್ಲ ಇಲಾಖೆಗಳಲ್ಲಿ ಸುಧಾರಣೆ ಆಗಬೇಕಿದೆ ಎಂದು ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದರು. ಅವರು ಕದಂಬ ಕನ್ನಡ ಜಿಲ್ಲಾ ಹೋರಾಟಕ್ಕಾಗಿ ಯಲ್ಲಾಪುರದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ ಪ್ರಾಚಾರ್ಯ ಶ್ರೀರಂಗ ಕಟ್ಟಿ ಮಾತನಾಡಿ, ಹೋರಾಟದ ಧುರೀಣರಲ್ಲಿ ವಿಶಾಲ ಮನೋಭಾವವಿದ್ದರೆ ಯಶಸ್ಸು ಸಿಗಲು ಸಾಧ್ಯ. ಶಿರಸಿಯನ್ನು ಕೇಂದ್ರವಾಗಿರಿಸಿಕೊಂಡು ಹೋರಾಟ ಮಾಡಿದರೆ ಹೋರಾಟದ ಶಕ್ತಿ ಕುಂದುತ್ತದೆ. ಸ್ವಾರ್ಥವನ್ನು ಬದಿಗಿಟ್ಟು ಹೋರಾಟದ ರೂಪುರೇಷೆ ಸಿದ್ಧ ಮಾಡಿ ಎಂದರು. ಸಭೆಯಲ್ಲಿ ಉಪಸ್ಥಿತರಿದ್ದ ಪ್ರಮುಖರು ಮಾತನಾಡಿ, ಜಿಲ್ಲೆ ಎರಡಾದರೆ ಕಳೆದುಕೊಳ್ಳುವುದೇನಿಲ್ಲ, ಏನಿದ್ದರೂ ಪಡೆದುಕೊಳ್ಳುವುದಾಗುತ್ತದೆ. ತಾಂತ್ರಿಕವಾಗಿ ಕಾಗದ ಪತ್ರದ ಕಾರಣಕ್ಕಾಗಿ ಜಿಲ್ಲೆ ಬೇರಾಗುತ್ತದೆಯೇ ಹೊರತು ಸಂಬಂಧ ದೂರಾಗದು, ಭಾವನೆಗಳು ಬದಲಾಗವು. ಜಿಲ್ಲೆಯಲ್ಲಿ ಹೋರಾಟದ ಛಲವಿಲ್ಲದ ಕಾರಣ ಹೋರಾಟ ಯಶಸ್ವಿಯಾಗಿಲ್ಲ. ಜಿಲ್ಲೆಯ ಘೋಷಣೆ ಮೊದಲು ಆಗಲಿ, ಜಿಲ್ಲಾ ಕೇಂದ್ರದ ಕುರಿತು ನಂತರ ತೀರ್ಮಾನಿಸೋಣ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು. ಜಿಲ್ಲೆ ವಿಭಜನೆ ಕುರಿತಾಗಿ ತೀವ್ರವಾದ ಹೋರಾಟ ನಡೆಸಬೇಕು. ಪ್ರತಿ ಗ್ರಾಮ ಮಟ್ಟದಲ್ಲಿ ಸಭೆ ನಡೆಸಿ ಸಂಘಟನೆ ಬಲಪಡಿಸಬೇಕು. ಮುಂದಿನ ದಿನಗಳಲ್ಲಿ ಮೆರವಣಿಗೆ, ಪ್ರತಿಭಟನೆಗಳ ಮೂಲಕ ಸರ್ಕಾರದ ಗಮನ ಸೆಳೆಯಬೇಕು ಎಂದು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಪ್ರಮುಖರಾದ MR Hegde, NK Bhat Aggasi Kumri, Umesh Bhagwat, DN Gaonkar, Ganesh Hegde, Ravi Kaitkar, RG Hegde Bedehakla, Guru Bhat, Venkatramana Karemane, RN Bhat Dundi, Prasad Hegde, VM Hegde, Mahesh Desai, Fakirappa Bovi Vaddar, Gopalakrishna Gaonkar, Shivanand Dehalli, Vishweshwara Joshi, SV Bhat, D Shankar Bhat, Ravi Hegde ಇದ್ದರು. ರಾಘವೇಂದ್ರ ಭಟ್ ಹಾಸಣಗಿ ಸ್ವಾಗತಿಸಿದರು. ಎಂಎಂ ಭಟ್ ಬಕ್ಕಳ ಪ್ರಾಸ್ತಾವಿಕವಾಗಿ ಮಾತನಾಡಿ ನಿರೂಪಿಸಿದರು.
ಬೇಕು. ಪ್ರತ್ಯೇಕ ಜಿಲ್ಲೆ ಆಗಬೇಕು ಅಂದ ತಕ್ಷಣ ಯಾರೋ ನಾಲ್ಕು ಜನ ಹೇಳಿದಾಕ್ಷಣ ಜಿಲ್ಲೆ ಆಗೋದಿಲ್ಲ. ಆದರೆ ಹಳ್ಳಿ ಹಳ್ಳಿಯೂ ಕೂಡ ನಾವು ಜನಜಾಗೃತಿ ಉಂಟು ಮಾಡಿದಾಗ ರಾಜಕಾರಣಿಗಳು ತಲೆ ಬಾಗಲೇಬೇಕಾಗತ್ತೆ ಅನ್ನುವಂಥದ್ದು ನನ್ನ ಒಂದು ಸ್ಪಷ್ಟವಾದಂತಹ ಒಂದು ಕಲ್ಪನೆ. ಈಗ ಇಲ್ಲಿ ಪ್ರಮುಖವಾಗಿ ನಮ್ಮ ಮನಸ್ಸಿಗೆ ಅನಿಸುವಂಥದ್ದು ಉತ್ತರ ಕನ್ನಡ ಜಿಲ್ಲೆ ಒಡೆಯುವಂಥದ್ದು, ವಿಭಜನೆ ಎನ್ನುವಂಥ ಭಾವನೆ ಬರ್ತದೆ. ನಾನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಇದು ವಿಭಜನೆ ಅಲ್ಲ, ಅಧಿಕಾರ ವಿಕೇಂದ್ರೀಕರಣ.
ಈಗ ದೇಶ ವಿಭಜನೆ ಅನ್ನುವಂಥ ರೀತಿಯಲ್ಲ, ಅಥವಾ ರಾಜ್ಯವನ್ನು ವಿಭಜನೆ ಮಾಡುವಂಥ ಆ ರೀತಿ ಅಲ್ಲ, ಇದು ಅಧಿಕಾರ ವಿಕೇಂದ್ರಿಕರಣ.
ಅಲ್ಲಿ ಒಂದು ಸಂಘಟಿತವಾದಂಥ ಹೋರಾಟ ಆಗಬೇಕು ಅಂತಂದರೆ ಇದರ ಮುಂಚೂಣಿಯಲ್ಲಿದ್ದವರು ಆ ಪೂರ್ವಾಗ್ರಹ ಪೀಡಿತ ಮನಸ್ಸನ್ನು ಬಿಟ್ಟು ಬರಬೇಕು. ಪೂರ್ವಾಗ್ರಹ ಪೀಡಿತರಾಗಿ ಎಲ್ಲಾದರೆ ಏನು ಅನುಕೂಲ ಅಂತೂ ಆಗ್ತದೆ. ಯಾಕಂದರೆ ಜಿಲ್ಲೆ ಒಡೆಯುವಂಥ ಪ್ರಶ್ನೆ ಅಲ್ಲ, ಆಡಳಿತಾತ್ಮಕವಾದಂಥ ದೃಷ್ಟಿಯೊಳಗೆ ಇದು ಒಂದು ಆಡಳಿತ ದೃಷ್ಟಿಯಲ್ಲಿ, ಅಭಿವೃದ್ಧಿಯ ದೃಷ್ಟಿಯಲ್ಲಿ ನಮ್ಮ ಗ್ರಾಮಾಂತರ ಪ್ರದೇಶದ ಜನರಿಗೂ ಕೂಡ ಸುಲಭವಾಗಿ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ಸಿಗಬೇಕು ಅನ್ನುವಂಥ ದೃಷ್ಟಿಕೋನದೊಳಗೆ ಈ ಒಂದು ಜಿಲ್ಲೆ ಘಟ್ಟದ ಮೇಲಿನ ತಾಲೂಕುಗಳಿಗೆ ಒಂದು ಜಿಲ್ಲೆ ಆಗಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ವಿಚಾರ ಮಾಡುವ ಜಿಲ್ಲಾ ಕೇಂದ್ರ ಎಲ್ಲ ಆಗ್ತದೆ. ಆದರೆ
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.